ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಉಳಿದಿರುವ ಚಪಾತಿಯಿಂದ ಒಂದು ರುಚಿಯಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಬೆಳಗ್ಗೆ ಮಾಡಿದ ಚಪಾತಿ ಉಳಿದಿದ್ರೆ ಸಾಮಾನ್ಯವಾಗಿ ಅದನ್ನು ತಿನ್ನಲಿಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ ಅಲ್ವಾ? ಅದರಲ್ಲೂ ಮಕ್ಕಳು ಉಳಿದ ಚಪಾತಿಯನ್ನು ತಿನ್ನಲಿಕ್ಕೆ ಕೇಳುವುದೇ ಇಲ್ಲ. ಅಂಥ ಟೈಮಲ್ಲಿ ಈ ರೀತಿಯ ಒಂದು ತಿಂಡಿಯನ್ನು ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನು ಮಾಡಲಿಕ್ಕೆ ಕೂಡ ತುಂಬ ಸುಲಭ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ನಾನಿಲ್ಲಿ ನಾಲ್ಕೈದು ಚಪಾತಿಯನ್ನು ತಗೊಂಡಿದ್ದೇನೆ. ಇದನ್ನೀಗ ನಾನಿಲ್ಲಿ ತೋರಿಸ್ತಾ ಇರುವ ರೀತಿಯಲ್ಲಿ ಉದ್ದ ಉದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ನೀವಿದನ್ನು ಉಳಿದಿರುವ ಚಪಾತಿಯಲ್ಲೂ ಮಾಡ್ಕೊಳ್ಬೋದು, ಇಲ್ಲಾಂತಂದರೆ ಫ್ರೆಶ್ ಆಗಿ ಮಾಡಿರುವ ಚಪಾತಿಯಲ್ಲೂ ಮಾಡ್ಕೊಳ್ಬೋದು. ಈ ಚಪಾತಿಗಳನ್ನೆಲ್ಲ ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕಿ ಸದ್ಯಕ್ಕೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ತರಕಾರಿಗಳನ್ನು ಸಹ ಕಟ್ ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಕ್ಯಾಬೇಜನ್ನು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ಈ ರೆಸಿಪಿಗೆ ಕ್ಯಾಬೇಜ್ ಸ್ವಲ್ಪ ಜಾಸ್ತಿಯಾಗಿಯೇ ಇದ್ದರೆ ರುಚಿ ಚೆನ್ನಾಗಿರ್ತದೆ. ಆಮೇಲೆ ಸ್ವಲ್ಪ ನಾನಿಲ್ಲಿ ಬೀನ್ಸನ್ನು ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಕ್ಯಾರೆಟನ್ನು ಸಹ ನಾನಿಲ್ಲಿ ತುರ್ಕೊಂಡು ಯೂಸ್ ಮಾಡ್ತಾ ಇದ್ದೇನೆ. ತುರಿಯೋ ಬದಲು ನೀವು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕೊಳ್ಬೋದು. ಇದಕ್ಕೆ ತರಕಾರಿ ಇಷ್ಟೇ ಹಾಕೊಳ್ಬೇಕು ಅಂತೇಳಿ ಏನೂ ಇಲ್ಲ. ನಿಮ್ಮ ಹತ್ರ ಒಂದು ವೇಳೆ ಕ್ಯಾಪ್ಸಿಕಮ್ ಇದೆ ಅಂತಂದರೆ ಅದನ್ನು ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಬೋದು. ತರಕಾರಿ ಹಾಕಿದಷ್ಟು ರುಚಿ ಚೆನ್ನಾಗಿರ್ತದೆ ಅಷ್ಟೇ. ಆಮೇಲೆ ಸಾಕಷ್ಟು ತರಕಾರಿ ತಿನ್ನೋದು ಆರೋಗ್ಯ ಕೂಡ ಒಳ್ಳೆಯದಲ್ವ, ಹಾಗಾಗಿ ಸಾಕಷ್ಟು ತರಕಾರಿಯನ್ನು ಹಾಕಿ ಈ ರೆಸಿಪಿಯನ್ನು ಮಾಡಿ. ನಾನೀಗ ಇಲ್ಲಿ ಒಂದು ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಂಡಿದ್ದೇನೆ. ಈಗ ಇದಕ್ಕೆ ಆವಾಗಲೇ ಕಟ್ ಮಾಡಿಟ್ಕೊಂಡಿರುವ ಈರುಳ್ಳಿಯನ್ನು ಹಾಕ್ಕೊಂಡು ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಇದೇ ಟೈಮಲ್ಲಿ ಸೇರಿಸಿಕೊಂಡು ಈ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೆ ಫ್ರೈ ಮಾಡ್ಕೊಂಡಿದ್ದೇನೆ. ನಂತರ ಬೀನ್ಸು, ಕ್ಯಾರೆಟು, ಕ್ಯಾಬೇಜು ಇದೆಲ್ಲವನ್ನು ಸಹ ಹಾಕಿ ಎಣ್ಣೆಯಲ್ಲ ಇವುಗಳನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ನಂತರ ಈ ತರಕಾರಿಗೆ ಹಿಡಿಸುವಷ್ಟು ಮಾತ್ರ ಉಪ್ಪು, ಸ್ವಲ್ಪ ಅರಿಶಿನವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಪಾತಿಯಲ್ಲಿ ಕೂಡ ಉಪ್ಪಿರ್ತದಲ್ವ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದರ ಮೇಲೆ ಈಗ ಸ್ವಲ್ಪನೇ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಳ್ಬೇಕು. ಈ ತರಕಾರಿ ಎಲ್ಲ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ. ಇಲ್ಲಾಂತಂದರೆ ನೀರಿನ ಬದಲು ನೀವು ಎಣ್ಣೆಯನ್ನೇ ಸ್ವಲ್ಪ ಜಾಸ್ತಿಯಾಗಿ ಹಾಕಿ ಆ ಎಣ್ಣೆಯ ತರಕಾರಿಗಳನ್ನು ಫ್ರೈ ಮಾಡಿಕೊಂಡ್ರು ನಡೀತದೆ. ಆಗ ತರಕಾರಿ ಬೇಯಿಸಲಿಕ್ಕೆ ಅಂತೇಳಿ ಸಪ್ರೇಟಾಗಿ ನೀರು ಹಾಕೊಳ್ಳುವ ಅಗತ್ಯ ಇರೋದಿಲ್ಲ. ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ತರಕಾರಿಯನ್ನು ಬೇಯಿಸ್ಕೊಂಡಿದ್ದೇನೆ ಅಷ್ಟೇ. ಈ ತರಕಾರಿ ಎಲ್ಲ ಅರ್ಧ ಬೆಂದ ನಂತರ ಈಗ ಇದಕ್ಕೆ ಒಂದು ಸ್ಪೂನ್ ಶೆಜ್ವಾನ್ ಚಟ್ನಿ, ಎರಡು ಸ್ಪೂನ್ ಸೋಯಾ ಸಾಸ್, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಟೊಮೆಟೊ ಕೆಚಪ್ಪನ್ನು ಹಾಕಿ ಎಲ್ಲವನ್ನು ಕೂಡ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಶೆಜ್ವಾನ್ ಚಟ್ನಿಯನ್ನು ಖಾರಕ್ಕೆ ಅಂತೇಳಿ ಹಾಕ್ಕೊಂಡಿರೋದು. ನಿಮ್ಮ ಹತ್ರ ಒಂದು ವೇಳೆ ಶೆಜ್ವಾನ್ ಚಟ್ನಿ ಇಲ್ಲ ಅಂತಂದರೆ ಟೊಮೆಟೊ ಕೆಚಪ್ಪನ್ನೇ ಸ್ವಲ್ಪ ಜಾಸ್ತಿಯಾಗಿ ಹಾಕಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೋದು. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿರುವ ಚಪಾತಿಯನ್ನು ಹಾಕಿ ನಾನಿಲ್ಲಿ ತೋರಿಸ್ತಾ ಇರುವ ರೀತಿ ಎರಡು ಕೈಯಿಂದ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಮಸಾಲೆ ಎಲ್ಲ ಚಪಾತಿಗೆ ಸರಿಯಾಗಿ ಕೋಟಾಗ್ತದೆ.
ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ನೂಡಲ್ಸ್ ರೆಡಿ ಆಗ್ತದೆ. ನೀವು ಇದೇ ಮಸಾಲೆಗೆ ಚಪಾತಿ ಬದಲು ಅನ್ನವನ್ನು ಸೇರಿಸ್ಕೊಳ್ಬೋದು, ಇಲ್ಲಾಂತಂದರೆ ನೂಡಲ್ಸನ್ನು ಸಹ ಸೇರಿಸ್ಕೊಳ್ಬೋದು. ಹುಳಿ, ಸಿಹಿ, ಖಾರ ಎಲ್ಲನೂ ಹಾಕಿರೋದ್ರಿಂದ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ ಇದು. ಈ ಅಂಗಡಿನ ತಂದಿರುವ ಟೊಮೆಟೊ ಕೆಚಪ್ಪು ಆಮೇಲೆ ಸೋಯಾ ಸಾಸ್ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಅಪರೂಪಕ್ಕೆ ತಿನ್ನೋದ್ರಿಂದ ಏನೂ ಆಗೋದಿಲ್ಲ. ಹೊರಗಡೆಯಿಂದ ತಂದಿರುವ ಪಿಜ್ಜಾ, ಕೇಕನ್ನೆಲ್ಲ ತಿನ್ನುವ ಬದಲು ಮನೆಯಲ್ಲೇ ನೀವು ಈ ರೀತಿ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನೆಕ್ಸ್ಟ್ ಟೈಮ್ ಚಪಾತಿ ಉಳಿದ್ರೆ ಈ ರೀತಿಯೊಮ್ಮೆ ಚಪಾತಿ ನೂಡಲ್ಸನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.